ಪೂಜ್ಯ ಧರ್ಮಾಧ್ಯಕ್ಷರೇ, ಯಾಜಕರೇ, ಧರ್ಮ ಭಗಿನಿಯರೇ, ಆತ್ಮೀಯ ಸಹೋದರ ಸಹೋದರಿಯರೇ, ವಿಶೇಷವಾಗಿ ದಿವಂಗತ ಫಾದರ್ ಆಂಟನಿ ಪೀಟರ್ ಅವರ ಸಂಬಂಧಿಕರೇ, ತಂದೆ ತಾಯಿ, ಸಹೋದರ ಸಹೋದರಿ ಮತ್ತು ಇತರರೇ, 40ನೇ ದಿನದ ಸ್ಮರಣೆ, ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ತಿಳಿಸಬೇಕೆಂದು ನಿನ್ನೆ ರಾತ್ರಿ ಅವರ ಸಹೋದರಿ ನನಗೆ ತಿಳಿಸಿದರು. 40ನೇ ದಿನದ ಸ್ಮರಣೆಯನ್ನು ನಾವು ಒಂದು ವಾಡಿಕೆಯಾಗಿ ಆಚರಿಸಿಕೊಂಡು ಬರ್ತಾ ಇದ್ದೀವಿ. ಬೈಬಲ್ ಪವಿತ್ರ ಗ್ರಂಥವನ್ನು ನಾವು ಅವಲೋಕಿಸಿದಾಗ ಹಿಬ್ರಿಯರಿಗೆ ಕೆಲವು ಸಂಖ್ಯೆಗಳು ಬಹುಮುಖ್ಯ ಸಂಖ್ಯೆಗಳು. ಸಂಖ್ಯೆ 3, ಸಂಖ್ಯೆ 7, ಸಂಖ್ಯೆ 40, ಇವೆಲ್ಲವೂ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು. ಆ ಸಂಖ್ಯೆಗಳಿಗೆ ಬಹಳ ಮಹತ್ವವನ್ನು ಕೊಡ್ತಾ ಇದ್ರು. ನಿಮ್ಗೆ ಗೊತ್ತಿದೆ, ನೋಡಿದ್ರೆ ಸಂಖ್ಯೆ 3 ಬಗ್ಗೆನೂ ನೋಡಬಹುದು, ಸಂಖ್ಯೆ 7 ಬಗ್ಗೆನೂ ನೋಡಬಹುದು, ಸಂಖ್ಯೆ 12, ಸಂಖ್ಯೆ 40. ಈಗ ಈ ಸಂಖ್ಯೆ 40 ಇದನ್ನು ನೀವು ಅವಲೋಕಿಸಿದಾಗ ಇಡೀ ಪವಿತ್ರ ಗ್ರಂಥದಲ್ಲಿ, ಬೈಬಲ್ ಗ್ರಂಥದಲ್ಲಿ ಬಹಳ ಬಾರಿ ಈ 40 ಸಂಖ್ಯೆ ಬರುತ್ತೆ. ಒಂದು ಕಡೆ ಈ 40 ಸಂಖ್ಯೆಯ ಮಹತ್ವ ಏನು ಅಂತ ಹೇಳಿದ್ರೆ, just walking with the Lord, ದೇವರ ಜೊತೆಗೆ ನಡೆಯುವುದು ಅಂತ. 40ನೇ ದಿನದ ಸ್ಮರಣೆ ಅಂತಂದರೆ, 40ನೇ ದಿನದ ಆಚರಣೆ ಅಂತಂದರೆ ದೇವರ ಜೊತೆಗೆ ನಡೆಯುವುದು, ನಡೆದು ಪೂರೈಸುವುದು. ಹೀಗೆ ನೋಡಿ, ನೀವು ಪ್ರಾರಂಭದಲ್ಲೇ ನೋಡಿ, ಈಜಿಪ್ಟಿನಲ್ಲಿ ಇಸ್ರಾಯೇಲ್ ಜನರು ಅಲ್ಲಿ ಇದ್ರು. ಎಷ್ಟು ವರ್ಷ ಇದ್ರು? 40 ವರ್ಷಗಳ ಕಾಲ ಇದ್ರು. ನಂತರ ಅವರನ್ನ ಬಿಡುಗಡೆ ಮಾಡಿ ಮತ್ತೆ ಮರುಭೂಮಿಯಲ್ಲಿ ಎಷ್ಟು ವರ್ಷ ಇದ್ರು? 40 ವರ್ಷ ಇದ್ರು. 40 ವರ್ಷ ಮಳೆ, 40 ದಿನ ಮಳೆ ಸತತವಾಗಿ ಸುರಿದಿದ್ದು, ಜಲಪ್ರಳಯದ ಬಗ್ಗೆ ಅದು ಕೂಡ ನಿಮಗೆ ಗೊತ್ತು, 40. ಹೀಗೆ ನೀವು ಬೈಬಲ್ನಲ್ಲಿ ನೋಡಿದ್ರೆ ತುಂಬ ಇದೆ. ಪ್ರಭು ಯೇಸು ಕ್ರಿಸ್ತರು ಕೂಡ 40 ದಿನ ಉಪವಾಸ ಮಾಡಿದ್ದು ಕೂಡ ನಿಮ್ಗೆ ಗೊತ್ತಿದೆ. ನಂತರ ಪ್ರಭು ಯೇಸು ಪುನರುತ್ಥಾನರಾಗಿ, ಇದು ಮರಣ ಹೊಂದಿ ಪುನರುತ್ಥಾನರಾಗಿ ಸ್ವರ್ಗಾರೋಹಣವಾಗುವ ಮುಂಚೆ ಎಷ್ಟು ದಿನ? 40 ದಿನ. ಅದು ಬಹಳ ಮುಖ್ಯವಾಗಿ ಬರುತ್ತೆ ಇಲ್ಲಿಗೆ. 40, 40, 40. ಈ 40 ದಿನ ಅಂದರೆ ಪ್ರಭು ಯೇಸು ಪುನರುತ್ಥಾನಾಗಿ ಸಾವನ್ನು ಅನುಭವಿಸಿ, ಮರಣವನ್ನು ಅನುಭವಿಸಿ ಸ್ವರ್ಗಾರೋಹಣವಾಗುವ ಮುಂಚೆ ಅವರು 40 ದಿನ ಅವರ ಜೊತೆಗೆ, ಶಿಷ್ಯರ ಜೊತೆಗೆ ಇದ್ದು ಅವರಿಗೆ ಬೇಕಾದಂತಹ ಸಾಂತ್ವನ, ಸಮಾಧಾನವನ್ನು ನೀಡಿ ಪದಗಳು ನೋಡಿ, ಸಾಂತ್ವನ, ಉಪಶಮನ, ಸಮಾಧಾನವನ್ನು ನೀಡಿ, ಮಾರ್ಗಸೂಚಿಗಳನ್ನು, ನಿದರ್ಶನಗಳನ್ನು ನೀಡಿ ಕೊನೆಗೆ ಅವರು ಸ್ವರ್ಗಾರೋಹಣರಾಗ್ತಾರೆ. ಸ್ವರ್ಗಾರೋಹಣರಾಗ್ತಾರೆ ಅಂದರೆ ಅರ್ಥ ದೇವರೊಂದಿಗೆ ನಡೆಯುವುದು. ಆ 40 ದಿನ ಅವರು ಉಪವಾಸ ಮಾಡಿದ್ದು ದೇವರೊಂದಿಗೆ, ದೈವಿ ಸ್ಮರಣೆ, ಅವರೊಂದಿಗೆ ನಮಗೆ ಶಕ್ತಿ ಬೇಕು ತನ್ನ ಮುಂದಿನ ಕಾರ್ಯಕ್ಕೆ, ತನ್ನ ಮುಂದಿನ ಪಾಲನಾ ಯೋಜನೆಗೆ, ಪಾಲನಾ ಕಾರ್ಯಕ್ಕೆ, ಪಬ್ಲಿಕ್ ಮಿನಿಸ್ಟ್ರಿಗೆ ಅವರಿಗೆ ಶಕ್ತಿ ಬೇಕಿತ್ತು. ಆ ಶಕ್ತಿಗೋಸ್ಕರ ಅವರು ಅಲ್ಲಿ ಉಪವಾಸ 40 ದಿನ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿ ಆ ಶಕ್ತಿಯನ್ನು ಪಡೀತಾರೆ. ಈ ರೀತಿ 40 ಎನ್ನುವಂಥದ್ದು ಈ ಪ್ರಭು ದೇವರ ಜೊತೆಗೆ ನಡೆಯುವಂಥದ್ದು. ಈಗ ನಮ್ಮ ಆತ್ಮೀಯ ಫಾದರ್ ಆಂಟನಿ ಪೀಟರ್ ರವರ ಈ 40ನೇ ದಿನದ ಸ್ಮರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ 40 ದಿನಗಳ ಕಾಲ ಅವರನ್ನು ನಾವು ವಿಶೇಷವಾಗಿ ಸ್ಮರಿಸಿದ್ದೀವಿ. ಅವರ ಕಾರ್ಯಗಳ ಬಗ್ಗೆ ಸ್ಮರಿಸಿದ್ದೀವಿ, ಸೇವೆಯ ಬಗ್ಗೆ ಸ್ಮರಿಸ್ತಾ ಇದ್ದೀವಿ. ಎಂತಹ ಚಟುವಟಿಕೆಗಳ ಉಳ್ಳಂಥ ವ್ಯಕ್ತಿ, ಎಂತಹ ಚಿಂತನಶೀಲ, ಎಂತಹ ಪಾದರಸದ ವ್ಯಕ್ತಿತ್ವ ಇತ್ಯಾದಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ನಿಜ, 40ನೇ ದಿನದ ಈ ಸ್ಮರಣೆಯ ನಂತರ ನಾವು ಮುಂದೆ ಮತ್ತೆ ಅವರ ಸ್ಮರಣೆ, ವಿಶೇಷ ಸ್ಮರಣೆಯೊಂದಿಗೆ, ದೈವಿ ಬಲದೊಂದಿಗೆ ನಾವು ಮುಂದೆ ಸಾಗಲೇಬೇಕಾಗಿದೆ. ಈಗ ಫಾದರ್ ಆಂಟನಿ ಪೀಟರ್, ಆಂಟನಿ, ಅಂತೋಣಿ, ಈಗ ನಿಮಗೆ ಗೊತ್ತಿರುವ ಹಾಗೆ ಸಂತರಿದ್ದಾರೆ. ಪಾದುವಾದ ಸಂತ ಅಂತೋಣಿ. ಅವರ ಹಿಂದಿನ ಹೆಸರೇನಿತ್ತು? ಫರ್ಡಿನಂಡ್. ಅವರ ಹಿಂದಿನ ಹೆಸರು ಫರ್ಡಿನಂಡ್. ಅವರ ಆಮೇಲೆ ತಗೊಂಡಿದ್ದಂಥ ಹೆಸರು ಅಂತೋನಿ. ಅಂತೋನಿ ಅಂದ್ರೆ ಏನು ಅರ್ಥ? ಅಂತೋನಿ ಎಂಬ ಪದದ ಅರ್ಥ ಬೆಲೆ ಕಟ್ಟಲಾಗದ್ದು, ಬೆಲೆ ಕಟ್ಟಲಾಗದ್ದು. ಅಂತೋನಿ ಎಂಬ ಪದದ ಅರ್ಥ ಬೆಲೆ ಕಟ್ಟಲಾಗದ್ದು. ಒಬ್ಬ ಕವಿ ಒಂದು ಮಾತನ್ನು ಹೇಳ್ತಾನೆ, ನಿಮಗೆ ನೀವು ಆ ಮಾತನ್ನು ಕೇಳಿದ್ದಿರಬಹುದು. ಕಾಲ್ಗೆಜ್ಜೆಯ ಬೆಲೆ, ಕಾಲ್ಗೆಜ್ಜೆಯ ಬೆಲೆ ಸಾವಿರ ಸಾವಿರದಲ್ಲಿ, ಒಳ್ಳೆ ಬೆಳ್ಳಿ ಗೆಜ್ಜೆಗೆ ಸಾವಿರ ಸಾವಿರದಲ್ಲಿ, ಕಾಲ್ಗೆಜ್ಜೆಯ ಬೆಲೆ ಸಾವಿರ ಸಾವಿರದಲ್ಲಿ, ಹಾಕುವುದು ಕಾಲಿನಲ್ಲಿ, ಹಾಕುವುದು ಕಾಲಿನಲ್ಲಿ. ಕಾಲ್ಗೆಜ್ಜೆಯ ಬೆಲೆ ಸಾವಿರ ಸಾವಿರದಲ್ಲಿ, ಹಾಕುವುದು ಕಾಲಿನಲ್ಲಿ.
ಕುಂಕುಮದ ಬೆಲೆ ಪೈಸೆ ಪೈಸೆಯಲ್ಲಿ, ಕುಂಕುಮದ ಬೆಲೆ ಪೈಸೆ ಪೈಸೆಯಲ್ಲಿ ಇಡುವುದು ಹಣೆಯಲ್ಲಿ, ಇಡುವುದು ಹಣೆಯಲ್ಲಿ. ಬೆಲೆ ಯಾವುದಕ್ಕೆ, ಹೇಗೆ, ಎತ್ತ ಅನ್ನೋದರ ಬಗ್ಗೆ ನೀವೇ ಊಹಿಸ್ಕೊಳ್ಳಿ. ಮತ್ತೆ ಇಲ್ಲಿಗೆ ಬರ್ತೀನಿ. ಅಂತೋನಿ ಅಂತೋನಿ ಅಂದಾಗ ಬೆಲೆ ಕಟ್ಟಲಾಗದ್ದು, ಅಮೂಲ್ಯವಾದದ್ದು ಅಂತ ಆಯಿತು, ಅಮೂಲ್ಯವಾದದ್ದು ಅಂತ. ಫಾದರ್ ಆಂಟನಿ ಪೀಟರ್ ದೇಹದಲ್ಲಿ ಎತ್ತರದ ಆಳು. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಅವರ ಪಕ್ಕದಲ್ಲಿ ನಾನು ನಿಂತರೆ ಅವ್ರು ಯಾವಾಗಲೂ ತಮಾಷೆ ಮಾಡೋರು. ನನ್ನ ಹೆಗಲ ಮೇಲೆ ಕೈ ಹಾಕಿಬಿಟ್ಟು ಭಾಳ ನಗಾಡಿಕೊಂಡು ಕೈ ಎತ್ಕೊಂಡು ಸ್ವಲ್ಪ ತಮಾಷೆ ಮಾಡೋರು. ನಾನು ಹೀಗೆ ನೋಡಬೇಕಿತ್ತು. ಅವರು ಎತ್ತರದ ವ್ಯಕ್ತಿ, ದೇಹದಲ್ಲಿ ಎತ್ತರದ ವ್ಯಕ್ತಿ ನಿಜ, ಆದರೆ ಅವರು ಇನ್ನೂ ಕೆಲವು ವಿಚಾರಗಳಲ್ಲಿ ಎತ್ತರದ ವ್ಯಕ್ತಿ, ಮೇರು ವ್ಯಕ್ತಿತ್ವದ ವ್ಯಕ್ತಿ, ಮೇರು ವ್ಯಕ್ತಿತ್ವದ ವ್ಯಕ್ತಿ. ಮೊದಲನೇದಾಗಿ ಮೂರು ವಿಚಾರಗಳನ್ನ ಹೇಳ್ತೀನಿ, ಮತ್ತೆ ಕೊನೆಗೊಳಿಸ್ತೀನಿ. ಮೊದಲನೇದಾಗಿ ಅವರು ಎತ್ತರದ ವ್ಯಕ್ತಿ, ಎತ್ತರದ ವ್ಯಕ್ತಿ ಔದಾರ್ಯದಲ್ಲಿ, ಔದಾರ್ಯದಲ್ಲಿ ಅವರ ಬಳಿ ಹೋದವರು ಬರಿಗೆಯಲ್ಲಿ ಯಾವತ್ತೂ ವಾಪಸ್ಸು ಬಂದಿಲ್ಲ. ತಮಗೆಲ್ಲರಿಗೂ ತಿಳಿದಿರುವಂತಹ ವಿಷಯ. ಅವರಿಂದ ಸತ್ಫಲ ಪಡೆದಂತಹ ಫಲಾನುಭವಿಗಳು, ಬೆನಿಫಿಷರೀಸ್ ಇನ್ಯೂಮರಬಲ್, ಅಸಂಖ್ಯಾತ ಜನರು ಅವರ ಫಲಾನುಭವಿಗಳು, ಅವರ ಔದಾರ್ಯದಲ್ಲಿ ಪಾಲ್ಗೊಂಡವರು. ಎತ್ತರದ ವ್ಯಕ್ತಿ ಉದಾರತೆಯಲ್ಲಿ. ಎರಡನೇದಾಗಿ ಎತ್ತರದ ವ್ಯಕ್ತಿ, ಎತ್ತರದ ವ್ಯಕ್ತಿ ಬಾಂಧವ್ಯದಲ್ಲಿ. ಪ್ರತಿಯೊಬ್ಬರ ಹೆಸರನ್ನು ಹಿಡಿದು ಕರೆದು ನೋಡಿ ಮಾತಾಡಿಸಿ ಸಂಬಂಧವನ್ನು ಕೇಳಿ ಎಲ್ಲಿದ್ದೀರಿ, ಹೇಗಿದ್ದೀರಿ, ಏನು ಎತ್ತ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರ ಪರಿಚಯ ಮತ್ತು ಇಟ್ಕೊಂಡು ಬಾಂಧವ್ಯವನ್ನು ಕಟ್ಟಿ ಬಾಂಧವ್ಯವನ್ನು ಉಳಿಸಿ ಬಾಂಧವ್ಯವನ್ನು ಬೆಳೆಸಿದಂತಹ ಎತ್ತರದ ವ್ಯಕ್ತಿ, ಬಾಂಧವ್ಯ ಬೆಳೆಸಿದಂತಹ ಎತ್ತರದ ವ್ಯಕ್ತಿ. ಮೊದಲನೇದಾಗಿ ಉದಾರತೆಯಲ್ಲಿ ಎತ್ತರದ ವ್ಯಕ್ತಿ, ಎರಡನೇದಾಗಿ ಬಾಂಧವ್ಯದಲ್ಲಿ ಎತ್ತರದ ವ್ಯಕ್ತಿ, ಮೂರನೇದಾಗಿ ಮತ್ತು ಕೊನೆಯದಾಗಿ ಪ್ರಬೋಧನೆ, ಪ್ರಾರ್ಥನೆ, ಮಾತಿನಲ್ಲಿ, ಭಾಷಣದಲ್ಲಿ ಎತ್ತರದ ವ್ಯಕ್ತಿ. ತಮಗೆಲ್ಲರಿಗೂ ಗೊತ್ತಿದೆ ಅವರ ಪ್ರಬೋಧನೆಗಳು ಎಂತಹ ಮಾರ್ಮಿಕ ಪ್ರಬೋಧನೆಗಳು, ಅವರ ಭಾಷಣಗಳು ಎಂತಹ ಮಾರ್ಮಿಕ ಭಾಷಣಗಳು. ಅಷ್ಟೇ ಅಲ್ಲ, ಪ್ರಾರ್ಥನೆ ಕೂಡ ಎತ್ತರದಲ್ಲಿತ್ತು.
ಅವರ ಮೇರು ವ್ಯಕ್ತಿತ್ವಕ್ಕೆ ಖಂಡಿತವಾಗಿಯೂ ಅವರ ಈ ಮೂರು ಮುಖ್ಯ ವಿಚಾರಗಳಿಗೆ ಎತ್ತರದ ವ್ಯಕ್ತಿ ಆಗಿದ್ದರಿಂದ ದೇವರು ಅವರಿಗೆ ಖಂಡಿತವಾಗಿಯೂ ಸ್ವರ್ಗೀಯ ಸದನದ ಸೌಭಾಗ್ಯವನ್ನು ಕರುಣಿಸುವುದರಲ್ಲಿ ಸಂದೇಹವೇ ಇಲ್ಲ. ಕೊನೆಯ ಮಾತು, ಪ್ರಭು ಯೇಸು ಸಾಯಬೇಕಾದ್ರೆ ಎಡಬಲದಲ್ಲಿ ಕಳ್ಳರಿದ್ರು. ಒಬ್ಬ ಕಳ್ಳ ಜರದು ಮಾತಾಡ್ದ, ಇನ್ನೊಬ್ಬ ಕಳ್ಳ ಪ್ರಾರ್ಥನೆ ಮಾಡ್ದ. ಅವನಿಗೆ ಪ್ರಭು ಯೇಸು ಹೇಳ್ತಾರೆ, ಇಂದೇ ನೀನು ನನ್ನೊಡನೆ ಸ್ವರ್ಗದಲ್ಲಿ ಇರುವಿ, ಇಂದೇ ನೀನು ನನ್ನೊಡನೆ ಸ್ವರ್ಗದಲ್ಲಿ ಇರುವಿ. ಫಾದರ್ ಆಂಟನಿ ಪೀಟರ್ ಅವರಿಗೂ ಕೂಡ ಖಂಡಿತವಾಗಿಯೂ ಅದೇ ಪ್ರಭು ಖಂಡಿತವಾಗಿ ಹೇಳ್ತಾರೆ, ಒಳ್ಳೆಯ ಸೇವೆಯನ್ನು, ಎತ್ತರದ ವ್ಯಕ್ತಿಯಾಗಿ ಎತ್ತರದ ವಿಚಾರಗಳನ್ನು, ಎತ್ತರದ ಮೌಲ್ಯಗಳನ್ನು ಪ್ರತಿಪಾದಿಸಿದಂತಹ ಫಾದರ್ ಆಂಟನಿ ಪೀಟರ್, ಬೆಲೆ ಕಟ್ಟಲಾಗದಂತಹ ನೀವು ಇಂದೇ ನನ್ನೊಡನೆ ಸ್ವರ್ಗದಲ್ಲಿ ಇರುವಿರಿ ಎಂಬ ಮಾತನ್ನು ಖಂಡಿತವಾಗಿಯೂ ಹೇಳಿರಬಹುದು. ಇಷ್ಟು ಹೇಳಿ ಈ 40ನೇ ಸ್ಮರಣೆಯ ದಿನ ಪುನಃ ಸಂಬಂಧಪಟ್ಟ ಎಲ್ಲರಿಗೂ ಸಾಂತ್ವನ, ಸಮಾಧಾನ, ಉಪಶಮನವನ್ನು ಕೋರುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಯೇಸು ಕ್ರಿಸ್ತ.